ಎಲ್ಲರಿಗೂ ನಮಸ್ಕಾರ. ಹಿಂದೂ ರಾಷ್ಟ್ರದ ಜನತೆಗೆ ಹಾಗೂ ಕರ್ನಾಟಕ ರಾಜ್ಯದ ಜನತೆಗೆ ದಸರಾ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಈ ದಿನ ಇಪ್ಪತ್ತೆರಡನೇ ತಾರೀಕು ಪ್ರತಿಯೊಂದು ಶಾಪ್ಸಲ್ಲಾಗಿರ್ಬೋದು ಮತ್ತು ಕಂಪನಿಗಳಲ್ಲಿ ಆ ಒಂದು ಕಂಪನಿಯಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರಿಗೆ ದಸರಾ ಹಬ್ಬದ ಕೊಡುಗೆಯನ್ನು ಕೊಡುವಂಥದ್ದು ನಾವು ನೋಡಿದ್ದೀವಿ. ಆದರೆ ಈ ಬಾರಿ ನಮ್ಮ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿಯವರ ಸರ್ಕಾರ ಇಡೀ ಭಾರತ ದೇಶಕ್ಕೆ, ಬರೀ ಕರ್ನಾಟಕ ರಾಜ್ಯಕ್ಕೆ ಅಲ್ಲ, ಇಡೀ ಭಾರತ ದೇಶಕ್ಕೆ ದಸರಾ ಹಬ್ಬದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಪ್ಪತ್ತೆರಡು ಇಪ್ಪತ್ತೆರಡು ಪರ್ಸೆಂಟು ಹದಿನೆಂಟು ಪರ್ಸೆಂಟು ಇರುವಂತಹ ಒಂದು ಜಿ ಎಸ್ ಟಿನ ಒಂದು ಐದು ಪರ್ಸೆಂಟ್ಗೆ ತೊಗೊಬಂದಿರೋದ್ರಿಂದ ಸಾವಿರಾರು ಲಕ್ಷಾಂತರ ಆ, ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಸಾಮಾನ್ಯ ಜನ ಜನಕ್ಕೆ, ರೈತರಿಗೆ ಉಳಿತಾಯ ಆಗುವಂತಹ ಕೆಲಸನ ಇವತ್ತು ನಮ್ಮ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ ಮಾಡಿದ್ದಾರೆ. ಈ ಒಂದು ದಸರಾ ಹಬ್ಬದ ಒಂದು ಕೊಡುಗೆಯನ್ನು ಬ ಬರೀ ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಮಾತ್ರ ಅಲ್ಲ, ಇಡೀ ದೇಶದ ಜನತೆಗೆ ಒಂದು ಕೊಡುಗೆಯನ್ನು ಕೊಟ್ಟಿರೋದ್ರಿಂದ ನಾನು ನರೇಂದ್ರ ಮೋದಿ ಅವರಿಗೆ ನಾನು ಶುಭಾಶಯಗಳನ್ನ ನಾನು ತಿಳಿಸ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಈ ದಿನ ದೇಶದಲ್ಲಿ ಹಲವಾರು ರಾಜಕೀಯವಾಗಿ ಪಕ್ಷಗಳು ಒಂದು ಅಧಿಕಾರನ ಹಿಡಿಯುತ್ತೆ. ಎಲ್ಲ ಪಕ್ಷದವರು ನಾವು ಬಡವರ ಪಕ್ಷ, ನಾವು ರೈತರ ಪಕ್ಷ ಅಂತ ಹೇಳ್ತಾ ಒಂದು ಅಧಿಕಾರ ಚಲಾವಣೆಯನ್ನು ಮಾಡುವಂಥ ಕೆಲಸ ಮಾಡುತ್ತೆ. ಆದರೆ ಇವತ್ತು ನಮ್ಮ ಕೇಂದ್ರ ಸರ್ಕಾರದ ಮುಖಾಂತರ ರೈತರಿಗಾಗಿರ್ಬೋದು ಮತ್ತು ಮೆಡಿಕಲ್ ಮೆಡಿಕಲ್ ವಿಷಯದಲ್ಲಿ ಬಂದಾಗ ಮೆಡಿಕಲ್ ಜಿ ಎಸ್ ಟಿ ಆಗಿರ್ಬೋದು, ಮತ್ತು ದಿನನಿತ್ಯ ನಾವು ಉಪಯೋಗ ಉಪಯೋಗಿಸುವಂತಹ ಒಂದು ಆ, ತಿಂಡಿ ತಿನಿಸುಗಳಾಗಿರ್ಬೋದು, ಮತ್ತು ಆಟೋಮೊಬೈಲ್ಸ್ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಐಟಮ್ಸ್ ಆಗಿರ್ಬೋದು, ಕಾರ್ಗಳಾಗಿರ್ಬೋದು, ಬೈಕ್ಗಳಾಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಸೊ ಈ ಥರ ಒಂದು ನಂದಿನಿ ತುಪ್ಪ ಆಗಿರ್ಬೋದು, ಹಾಲಾಗಿರ್ಬೋದು, ಈ ಥರ ನಾವು ಪ್ರತಿಯೊಂದು ದಿನನಿತ್ಯ ನಾವು ಬೆಳಿಗ್ಗೆಯಿಂದ ನಾವು ರಾತ್ರಿವರೆಗೂ ಉಪಯೋಗಿಸುವಂಥ ವಸ್ತುಗಳಲ್ಲಿ ಜಿ ಎಸ್ ಟಿ ಕಡಿಮೆ ಮಾಡಿ ಇವತ್ತು ಎಷ್ಟೋ ಜನ ಉಸಿರಾಡುವಂಥ ಕೆಲಸ ಮಾಡಿದ್ದಾರೆ. ಈ ದಿನ ನಾವು ನೂರ ನಲವತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಒಬ್ಬ ಮನುಷ್ಯನಿಂದ ಒಂದು ರೂಪಾಯಿ ಅಂತಂದ್ರೂ ನೂರ ನಲವತ್ತು ಕೋಟಿ ಆಯಿತು. ಆದರೆ ಇವತ್ತು ಜಿ ಎಸ್ ಟಿಗಳಿಂದ ಸಾವಿರಾರು ರೂಪಾಯಿ ಜನಕ್ಕೆ ಉಳಿತಾಯ ಆಗ್ತಿದೆ ಅಂತಂದರೆ ಎಷ್ಟೋ ಕೋಟಿ ಜನಕ್ಕೆ, ಬಡ ಜನತೆಗೆ, ಬಡ ರೈತರಿಗೆ, ವಿಶೇಷವಾಗಿ ರೈತರು ಉಳುಮೆ ಮಾಡುವಂಥ ಒಂದು ಉಪಕರಣಗಳಾಗಿರ್ಬೋದು, ಟ್ರ್ಯಾಕ್ಟರ್ ಆಗಿರ್ಬೋದು, ಉಳುಮೆ ಮಾಡುವಂತಹ ಒಂದು ಟ್ರ್ಯಾಕ್ಟರ್ ಆಗಿರ್ಬೋದು, ಮತ್ತು ಕೀಟನಾಶಕಗಳಾಗಿರ್ಬೋದು, ಪ್ರತಿಯೊಂದರಲ್ಲೂ ಇಪ್ಪತ್ತೆರಡು ಹದಿನೆಂಟು ಪರ್ಸೆಂಟ್ ಇರುವಂಥ ಒಂದು ಪರ್ಸೆಂಟೇಜ್ನ ಐದು ಪರ್ಸೆಂಟ್ ಇಳಿಕೆಗೆ ತೊಗೊಬಂದು ಕೊಟ್ಟಿದ್ದಾರೆ ಅಂತಂದರೆ ಇದು ನಮ್ಮ ಇದು ಏಕೈಕ ಒಂದು ಸರ್ಕಾರ ಅಂತಂದರೆ ಇದು ನಮ್ಮ ನರೇಂದ್ರ ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಪಂಚ ಯೋಜನೆ ಯೋಜನೆಗಳನ್ನು ತಗೊಬಂದು ನಾವು ಜನಕ್ಕೆ ಒಂದು ಉಪಯೋಗ ಆಗುವಂತಹ ಒಂದು ಸ್ಕೀಮ್ನ ಕೊಡ್ತೀವಿ, ನಾವು ಎಲ್ಲರೂ ಸುಖವಾಗಿ ಜೀವನ ಮಾಡುವಂಥ ಒಂದು ಸ್ಕೀಮ್ನ ನಾವು ಕೊಡ್ತೀವಿ ಅಂತ ಹೇಳ್ತಾ ಜನಕ್ಕೆ ಎಲ್ಲ ಜನರ ಕಿವಿಯಲ್ಲಿ ಹೂವು ಇಡುವಂಥ ಕೆಲಸ ಮಾಡಿರೋದು ಈಗ ಈಗಾಗಲೇ ಎಲ್ಲ ಜನಕ್ಕೂ ಗೊತ್ತಾಗಿದೆ. ಈಗ ಬಸ್ಗಳ ಟಿಕೆಟ್ ಆಗಿರ್ಬೋದು, ಮಹಿಳೆಯರಿಗೆ ಉಚಿತವಾಗಿ ನಾವು ಕೊಡ್ತೀವಿ ಅಂತೇಳಿ ಗಂಡಸರಿಗೆ ಏನು ಟಿಕೆಟ್ ಇದೆ ಅದರಲ್ಲಿ ಎಷ್ಟು ಪರ್ಸೆಂಟೇಜನ್ನ ಜಾಸ್ತಿ ಮಾಡಿದ್ದಾರೆ ಅಂತೇಳಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತು. ನಾವಿವತ್ತು ನಾವು ಒಂದು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ತೀವಿ ಅಂತಂದರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೂರು ರೂಪಾಯಿ ಇರುವಂಥ ನೂರು ರೂಪಾಯಿ ಇರುವಂಥ ಒಂದು ಫೀಸ್ನ ಇನ್ನೂರು ಪರ್ಸೆಂಟ್, ಒಂದು ಪರ್ಸೆಂಟ್ ಅಲ್ಲ, ಎರಡು ಪರ್ಸೆಂಟ್ ಅಲ್ಲ, ಇನ್ನೂರು ಪರ್ಸೆಂಟು ಅತಿ ಅತಿ ಎತ್ತರಕ್ಕೆ ತೊಗೊಂಡೋಗಿ ಇವತ್ತು ಜನರ ಒಂದು ತಲೆ ಮೇಲೆ ಬಂಡೆಕಲ್ಲು ಹಾಕಿರುವಂಥ ಕೆಲಸ ಆಗಿರ್ಬೋದು. ಇವತ್ತು ಬಾರ್ಗಳಲ್ಲಿ ಬಾರ್ಗಳಲ್ಲಿ ನೂರು ರೂಪಾಯಿ ಇರುವಂಥ ಒಂದು ಒಂದು ಮದ್ಯಪಾನನ ಇನ್ನೂರು ರೂಪಾಯಿ, ಇನ್ನೂರ ಐವತ್ತು ರೂಪಾಯಿ ಮಾಡಿರುವಂಥದ್ದಾಗಿರ್ಬೋದು. ಮತ್ತು ನಮ್ಮ ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿ ಜನ್ಧನ್ ಔಷಧ್ ಜನ್ಧನ್ ಮಾ ಔಷಧ್ ಬಂದು ಇವತ್ತು ಮೆಡಿಕಲ್ ಮಾಫಿಯಾ ಮತ್ತು ಎಜುಕೇಷನ್ ಮಾಫಿಯಾ ಅಂತೇಳಿ ಇರುವಂಥ ಒಂದು ಸಂದರ್ಭದಲ್ಲಿ ನಮ್ಮ ದೇಶದಲ್ಲಿ ನಮ್ಮ ನರೇಂದ್ರ ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ ಎಷ್ಟೋ ಬಡ ಜನತೆಗೆ ನಾರ್ಮಲ್ ಮೆಡಿಕಲ್ಗೆ ಹೋಗಿ ನಾವೊಂದು ಏನಾದರೂ ಒಂದು ಐಟಮ್ನ ನಾವು ಬಿಲ್ ಮಾಡ್ತೀವಿ ಅಂದರೆ ಎರಡು ಸಾವಿರ ರೂಪಾಯಿ ಆಗುತ್ತೆ. ಇದನ್ನೇ ನಾವು ಪ್ರಧಾನಮಂತ್ರಿ ಜನ್ಧನ್ ಔಷಧಿಗೆ ಹೋದರೆ ಬರೀ ಇನ್ನೂರು ರೂಪಾಯಲ್ಲಿ ನಮಗೆ ಸಿಗುವಂಥ ಐಟಮ್ನ ಇದನ್ನು ಕೂಡ ಕಡಿವಾಣ ಹಾಕುವಂಥ ಒಂದು ಕೆಲಸ ಮಾಡ್ತಿದೆ ಅಂತಂದರೆ ಈ ನಮ್ಮ ಕರ್ನಾಟಕ ರಾಜ್ಯದ ಕೆ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಈ ಥರ ಒಂದು ಜನರ ಜನರ ಸವಲತ್ತುಗಳನ್ನ ನಾವು ಕೊಡ್ತೀವಿ, ಜನರ ಕೈ ನಾವು ಹಿಡಿತೀವಿ ಅಂತೇಳಿ ಇವತ್ತು ಸರ್ಕಾರ ಜನಕ್ಕೆ ಕಿವಿಯಲ್ಲಿ ಹೂವು ಇಟ್ಟು ಅಧಿಕಾರಕ್ಕೆ ಬಂದು ಜನರ ತಲೆ ಮೇಲೆ ಯಾವ ರೀತಿಯಲ್ಲಿ ಭಾರ ಹೊರಿಸ್ತಾ ಇದೆ ಅಂತೇಳಿ ನಾವೆಲ್ಲ ನೋಡ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ನರೇಂದ್ರ ಮೋದಿ ಸರ್ಕಾರ ಹನ್ನೆರಡರಿಂದ ಹದಿನೆಂಟು ಹದಿನೆಂಟು ಇರುವಂಥ ಪರ್ಸೆಂಟೇಜು, ಇಪ್ಪತ್ತೆರಡು ಇರುವಂಥ ಪರ್ಸೆಂಟೇಜು ಇದನ್ನೆಲ್ಲ ಐದು ಪರ್ಸೆಂಟೇಜಿಗೆ ತೊಗೊಬಂದಿದ್ದಾರೆ ಅಂತಂದರೆ ನಾವೆಲ್ಲರೂ ನಾವು ನರೇಂದ್ರ ಮೋದಿ ಅವರಿಗೆ ನಾವು ಚಿರಋಣಿಯಾಗಿರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.